ಬೈಬಲ್ ಹೇಗೆ ಓದಬೇಕು? ಖಂಡಿತ, ಬೈಬಲ್ ಅನ್ನು ಹೇಗೆ ಓದಬೇಕು ಎಂಬುದರ ಕುರಿತು ಕೆಲವು ಸಲಹೆಗಳು ಇಲ್ಲಿವೆ. ದೇವರನ್ನು ಪ್ರಾರ್ಥಿಸಿ. ಬೈಬಲ್ ಓದಲು ಪ್ರಾರಂಭಿಸುವ ಮೊದಲು, ದೇವರು ನಿಮಗೆ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುವಂತೆ ಪ್ರಾರ್ಥಿಸಿ. ಇದು ಕೇವಲ ಒಂದು ಪುಸ್ತಕವಲ್ಲ, ಬದಲಿಗೆ ದೇವರ ವಾಕ್ಯ ಎಂಬುದು ಮುಖ್ಯ. ಸರಿಯಾದ ಬೈಬಲ್ ಆವೃತ್ತಿಯನ್ನು ಆರಿಸಿ. ಇಂದು ಕನ್ನಡದಲ್ಲಿ ಹಲವು ಬೈಬಲ್ ಆವೃತ್ತಿಗಳು ಲಭ್ಯವಿವೆ. ನೀವು ಯಾವ ಆವೃತ್ತಿಯನ್ನು ಆರಿಸಬೇಕು ಎಂದು ನಿಮಗೆ ಖಚಿತವಿಲ್ಲದಿದ್ದರೆ, ನಿಮ್ಮ ಸ್ಥಳ ಸ್ಥಳೀಯ ಚರ್ಚ್ನ ಪಾಸ್ಟರ್ ಅಥವಾ ಅನುಭವಿ ಕ್ರಿಶ್ಚಿಯನ್ನನ್ನು ಕೇಳಿ. ಎಲ್ಲಿಂದ ಪ್ರಾರಂಭಿಸಬೇಕು? ಹೊಸ ಒಡಂಬಡಿಕೆಯಿಂದ ಪ್ರಾರಂಭಿಸಿ. ಅನೇಕರು ಯೇಸು ಕ್ರಿಸ್ತನ ಜೀವನ ಮತ್ತು ಬೋಧನೆಗಳನ್ನು ಒಳಗೊಂಡಿರುವ ಹೊಸ ಒಡಂಬಡಿಕೆಯಿಂದ ಪ್ರಾರಂಭಿಸಲು ಸಲಹೆ ನೀಡುತ್ತಾರೆ. ಜಾನ್ ಯೋಹಾನ ಸುವಾರ್ತೆಯು ಉತ್ತಮ ಆರಂಭಿಕ ಸ್ಥಳವಾಗಿದೆ, ಏಕೆಂದರೆ ಅದು ಯೇಸು ಯಾರು ಮತ್ತು ಅವನು ಭೂಮಿಗೆ ಏಕೆ ಬಂದನು ಎಂಬುದರ ಬಗ್ಗೆ ಸ್ಪಷ್ಟವಾದ ಚಿತ್ರಣವನ್ನು ನೀಡುತ್ತದೆ. ಕೀರ್ತನೆಗಳು ಮತ್ತು ಜ್ಞಾನೋಕ್ತಿಗಳು. ಈ ಪುಸ್ತಕಗಳು ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಪ್ರಾಯೋಗಿಕ ಬುದ್ಧಿವಂತಿಕೆಯನ್ನು ನೀಡುತ್ತವೆ. ಒಂದು ಅಧ್ಯಾಯವನ್ನು ಒಂದು ಸಮಯದಲ್ಲಿ ಓದಿ. ಪ್ರತಿದಿನ ಒಂದು ಅಧ್ಯಾಯವನ್ನು ಓದುವ ಗುರಿಯನ್ನು ಹೊಂದಿರಿ. ಇದು ಬೈಬಲ್ ಅನ್ನು ಜೀರ್ಣಿಸಿಕೊಳ್ಳಲು ಮತ್ತು ಅದರಲ್ಲಿನ ವಿಷಯಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಓದುವಾಗ ಗಮನಿಸಿ. ಪ್ರಮುಖ ವಿಷಯಗಳನ್ನು ಗುರುತಿಸಿ. ನೀವು ಓದಿದ ಭಾಗದಲ್ಲಿ ದೇವರು ನಿಮಗೆ ಏನು ಹೇಳಲು ಪ್ರಯತ್ನಿಸುತ್ತಿದ್ದಾನೆ ಎಂಬುದನ್ನು ಗಮನಿಸಿ. ಟಿಪ್ಪಣಿಗಳನ್ನು ತೆಗೆದುಕೊಳ್ಳಿ. ನೀವು ಓದಿದಾಗ ಮುಖ್ಯವಾದ ಶ್ಲೋಕಗಳು ಮತ್ತು ಅಥವಾ ಆಲೋಚನೆಗಳನ್ನು ಬರೆದಿಟ್ಟುಕೊಳ್ಳಿ. ಅಡ್ಡ ಉಲ್ಲೇಖಗಳನ್ನು ನೋಡಿ. ಅನೇಕ ಬೈಬಲ್ಗಳು ಅಡ್ಡ ಉಲ್ಲೇಖಗಳನ್ನು ಹೊಂದಿವೆ, ಅದು ಇತರ ಸಂಬಂಧಿತ ಶ್ಲೋಕಗಳನ್ನು ತೋರಿಸುತ್ತದೆ. ಇದು ಬೈಬಲ್ನ ವಿವಿಧ ಭಾಗಗಳು ಹೇಗೆ ಒಂದಕ್ಕೊಂದು ಸಂಬಂಧ ಹೊಂದಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಬೈಬಲ್ ಅಧ್ಯಯನ ಪರಿಕರಗಳನ್ನು ಬಳಸಿ. ಕಾಮೆಂಟರಿಗಳು, ವ್ಯಾಖ್ಯಾನಗಳು. ಇವು ಬೈಬಲ್ನ ಪುಸ್ತಕಗಳು ಮತ್ತು ಶ್ಲೋಕಗಳ ಬಗ್ಗೆ ಆಳವಾದ ವಿವರಣೆಗಳನ್ನು ನೀಡುತ್ತವೆ. ಬೈಬಲ್ ನಿಘಂಟುಗಳು. ಇವು ಬೈಬಲ್ನಲ್ಲಿನ ಪದಗಳು ಮತ್ತು ಹೆಸರುಗಳ ಅರ್ಥಗಳನ್ನು ವಿವರಿಸುತ್ತವೆ. ಕಾನ್ಕಾರ್ಡೆನ್ಸ್ಗಳು, ಪದ ಸಂಪತ್ತು. ಇವು ಬೈಬಲ್ನಲ್ಲಿ ನಿರ್ದಿಷ್ಟ ಪದಗಳು ಎಲ್ಲಿ ಕಂಡುಬರುತ್ತವೆ ಎಂಬುದನ್ನು ಹುಡುಕಲು ನಿಮಗೆ ಸಹಾಯ ಮಾಡುತ್ತವೆ. ಬೈಬಲ್ ಅಧ್ಯಯನ ಗುಂಪಿಗೆ ಸೇರಿ. ಇತರರೊಂದಿಗೆ ಬೈಬಲ್ ಅಧ್ಯಯನ ಮಾಡುವುದು ಬಹಳ ಸಹಾಯಕವಾಗಬಹುದು. ನೀವು ಪ್ರಶ್ನೆಗಳನ್ನು ಕೇಳಬಹುದು, ಚರ್ಚಿಸಬಹುದು ಮತ್ತು ಇತರರ ದೃಷ್ಟಿಕೋನಗಳಿಂದ ಕಲಿಯಬಹುದು.
ಓದಿದ್ದನ್ನು ಅನ್ವಯಿಸಿ. ನೀವು ಓದಿದ್ದನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಅನ್ವಯಿಸಲು ಪ್ರಯತ್ನಿಸಿ. ಬೈಬಲ್ ಕೇವಲ ಮಾಹಿತಿ ಪುಸ್ತಕವಲ್ಲ, ಆದರೆ ದೇವರೊಂದಿಗೆ ನಿಮ್ಮ ಸಂಬಂಧವನ್ನು ಆಳವಾಗಿಸಲು ಮತ್ತು ನಿಮ್ಮ ಜೀವನವನ್ನು ಉತ್ತಮಗೊಳಿಸಲು ಸಹಾಯ ಮಾಡುವ ಮಾರ್ಗದರ್ಶಿಯಾಗಿದೆ. ಸ್ಥಿರವಾಗಿರಿ. ಪ್ರತಿದಿನ ಸ್ವಲ್ಪ ಸಮಯವನ್ನು ಬೈಬಲ್ ಓದಲು ಮೀಸಲಿಡುವುದು ಮುಖ್ಯ. ಸ್ಥಿರತೆಯು ದೇವರ ವಾಕ್ಯದಲ್ಲಿ ಆಳವಾದ ಬೇರೂರಲು ನಿಮಗೆ ಸಹಾಯ ಮಾಡುತ್ತದೆ. ಬೈಬಲ್ ಓದುವುದು ಒಂದು ಪ್ರಯಾಣ ಮತ್ತು ಪ್ರತಿ ಹಂತದಲ್ಲೂ ನೀವು ದೇವರ ಬಗ್ಗೆ ಮತ್ತು ನಿಮ್ಮ ಬಗ್ಗೆ ಹೆಚ್ಚು ಕಲಿಯುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.